ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಗ್ಗೆ ನಾನು ಮೂರು ಸಲ ಅಧಿವೇಶನದಲ್ಲಿ ಉಲ್ಲೇಖ ಮಾಡಿದ್ದೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈಗ ಎರಡು ಪಾಯಿಂಟ್ ಆರು ಕಿಲೋಮೀಟರ್ ಇರುವಂಥ ರನ್ವೇ ಇದೆ. ಯಾವುದೇ ದೊಡ್ಡ ಬೋಯಿಂಗ್ ವಿಮಾನಗಳು ಅಲ್ಲಿ ಲ್ಯಾಂಡ್ ಆಗಬೇಕಿದ್ರೆ ಮೂರು ಪಾಯಿಂಟ್ ಎರಡು ಆರು ಮೀಟರ್ನ ರನ್ವೇಯ ಅಗತ್ಯ ಇದೆ. ನಾನು ಹಿಂದೆ ಅಧಿವೇಶನದಲ್ಲಿ ಇದನ್ನು ಉಲ್ಲೇಖ ಮಾಡುವಾಗ, ಇದರ ಬಗ್ಗೆ ಪ್ರಶ್ನೆ ಕೇಳುವಾಗ ನಮ್ಮ ಬೃಹತ್ ಉದ್ಯಮ ಮಂತ್ರಿಗಳು ಇದಕ್ಕೆ ಉತ್ತರ ಕೊಟ್ಟಿದ್ದರು. ನಾವು ಏರ್ಪೋರ್ಟನ್ನು ಕರ್ನಾಟಕ ಸರ್ಕಾರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ನಾವು ಅದನ್ನು ಸರೆಂಡರ್ ಮಾಡಿದ್ದೇವೆ. ಆನಂತರ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಕೇಂದ್ರ ಸರ್ಕಾರ ಅದನ್ನು ಅದಾನಿ ಕಂಪನಿಗೆ ಲೀಸಿಗೆ ಕೊಟ್ಟಿದೆ. ಅದಾನಿ ಕಂಪನಿಯವರು ಲೀಸ್ ತಗೊಂಡ ನಂತರ ಈ ಏರ್ಪೋರ್ಟನ್ನು ಈಗ ಅದಾನಿ ಕಂಪನಿಯವರು ಡೆವಲಪ್ ಮಾಡಬೇಕಾಗ್ತದೆ. ಆದರೆ ಅದಾನಿ ಕಂಪನಿಯವರು ಇದಕ್ಕೆ ಒಪ್ಪಿರಲಿಲ್ಲ. ಯಾವತ್ತು ನಾನು ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನು ಕೇಳಿದೆ, ಮತ್ತು ನೀವು ಜನಗಳ ಜೀವದಲ್ಲಿ ಚೆಲ್ಲಾಟವನ್ನು ಆಡಬೇಡಿ, ಕೇಂದ್ರ ಇರಲಿ ರಾಜ್ಯ ಇರಲಿ, ಸುರಕ್ಷತೆ ದೃಷ್ಟಿಯಿಂದ ಅದನ್ನು ಇಮಿಡಿಯೇಟ್ ಮಾಡಬೇಕು ಅನ್ನೋ ವಿಚಾರ ಉಲ್ಲೇಖ ಮಾಡಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ಪತ್ರ ಬರೆದು, ಇಲ್ಲದಿದ್ದರೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕಾದ ವಿಚಾರವನ್ನು ತಿಳಿಸಿದಾಗ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಕೂಡಲೇ ಅದಾನಿ ಕಂಪನಿಗೆ ಪತ್ರ ಬರೆದು ಅದಕ್ಕೆ ಬೇಕಾಗುವಂಥ ಐವತ್ತು ಕೋಟಿಯಿಂದ ಹೆಚ್ಚು ಬೇಕಾಗಿರುವಂಥ ಅನುದಾನವನ್ನು ಕೊಡಲಿಕ್ಕೆ ಮನವಿ ಮಾಡಿತ್ತು. ಇದನ್ನು ಅದಾನಿ ಕಂಪನಿಯವರು ಇದನ್ನು ನೋಡಿ airport of airport authority of ಇಂಡಿಯಾಕ್ಕೆ ಐವತ್ತು ಕೋಟಿ ಇಲ್ಲದ್ರೆ ಈ ಮೂವತ್ತೆರಡು ಎಕರೆ ಜಾಗ ಏನಿದೆ ಅದನ್ನು ಅಕ್ವಿಜಿಷನ್ ಮಾಡಲಿಕ್ಕೆ ನಾವು ಹಣ ಕೊಡ್ತೇವೆ ಅನ್ನುವ ವಿಚಾರವನ್ನು ಎ ಐಗೆ ಪತ್ರವನ್ನು ಬರೆದಿದ್ದಾರೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ನಮ್ಮ ಕೇಂದ್ರ ಸರ್ಕಾರದ ಸಂಸ್ಥೆ ರೈಟ್ಸ್ ಎನ್ನುವ ಕಂಪನಿಯನ್ನು ಅದನ್ನು ಏಜೆನ್ಸಿ ನೇಮಕ ಮಾಡಿ, ಅದು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯ ಸಂಸ್ಥೆ, ರೈಟ್ಸ್ಗೆ ಅದನ್ನು ಕಳಿಸಿ ಅಲ್ಲಿ ಎಲ್ಲ ವಿಚಾರಗಳನ್ನು ತಗೊಂಡು ವಾಪಸ್ ರಿಪೋರ್ಟನ್ನು ಕೊಟ್ಟಿದೆ. ಟೆಕ್ನಿಕಲಿ it is required, ಇಲ್ಲದಿದ್ದರೆ ಇನ್ನಷ್ಟು ವಿಮಾನ ಅಪಘಾತಗಳು ಆಗುವ ಚಾನ್ಸ್ ಇದೆ. ನಾನು ಹೋಗಿರುವಂಥ ವಿಮಾನ ಸೇರಿ ಮೊನ್ನೆ ಒಮ್ಮೆ ಟಚ್ ಡೌನ್ ಆಗಿ ವಾಪಸ್ ಮೇಲೆ ಎದ್ದಿದೆ, ಇಲ್ಲದಿದ್ದರೆ ಅದು ಕೂಡ ಆಕ್ಸಿಡೆಂಟ್ ಆಗ್ತಾಯಿತ್ತು ಅಂತ ಸುಮಾರು ಸನ್ನಿವೇಶಗಳಲ್ಲಿ ನಡೆಯುತ್ತದೆ. ಇದನ್ನು ಸೀರಿಯಸ್ ಆಗಿ ತಗೊಂಡು ಮೊನ್ನೆ ಅಧಿವೇಶನದಲ್ಲಿ ಕೂಡ ನಾನು ಪ್ರಶ್ನೆಯನ್ನು ಹಾಕಿದ್ದೆ. ಇದಕ್ಕೆ ಈಗಲೇ ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಎಚ್ಚೆತ್ತುಕೊಂಡು ಅದಾನಿ ಸಂಸ್ಥೆಯ ಮುಖಾಂತರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ಆದೇಶ ಬಂದಿದೆ, ಕೂಡಲೇ ಮೂವತ್ತೆರಡು ಎಕರೆ ಜಾಗಕ್ಕೆ ಏನು ದುಡ್ಡು ಮಾಡಿ ಕೊಡಲಿಕ್ಕಿದೆ ಅದನ್ನು ಕೊಟ್ಟು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ಅದನ್ನು ಕೊಡಬೇಕು ಅನ್ನುವ ಆದೇಶ ಬಂದಿದೆ. ಮುಂದಿನ ದಿವಸಗಳಲ್ಲಿ ಕೂಡಲೇ ಆ ಮೂವತ್ತೆರಡು ಎಕರೆ ಜಾಗವನ್ನು ನಮ್ಮ ಏರ್ಪೋರ್ಟ್ ಆಫ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ನಮ್ಮ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಖಾಂತರ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ರನ್ವೇ ಕೂಡ ಮುಂದೆ ಏನು ಹೆಚ್ಚು ಎಕ್ಸ್ಟೆಂಡ್ ಮಾಡಬೇಕಾಗ್ತದೆ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದರಿಂದ ಬೇರೆ ದೇಶಗಳಿಂದ ಬರುವಂಥ ದೊಡ್ಡ ದೊಡ್ಡ ವಿಮಾನಗಳು ಕೂಡ ಇಲ್ಲಿ ಲ್ಯಾಂಡ್ ಆಗುವಂಥ ವ್ಯವಸ್ಥೆಗಳು ಆಗ್ತದೆ.
ಸರ್, ಈಗ ಈ ರನ್ವೇ ಏನಿದೆ, ಆ ರನ್ವೇಯ ಏರಿಯಾಗಳಲ್ಲಿ ಮೂರು ವಿಭಾಗವಾಗಿ ವಿಭಾಗ ಮಾಡ್ತಾರೆ. ಒಂದು ಗ್ರೀನ್, ಒಂದು ಯೆಲ್ಲೋ, ಮತ್ತೊಂದು ರೆಡ್ ಏರಿಯಾ. ಈ ಗ್ರೀನ್ ಏರಿಯಾದಲ್ಲಿ, ಯೆಲ್ಲೋ ಏರಿಯಾದಲ್ಲಿ ಅಂದ್ರೆ ರೆಡ್ ಇಂದ ನೆಕ್ಸ್ಟ್ ಇರುವಂತ ಏರಿಯಾ ಐದು ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಆ, ಇಂತಿಷ್ಟು ಹೈಟ್ ಅಲ್ಲಿ ಬಿಲ್ಡಿಂಗ್ಗಳನ್ನು ಮಾಡಬಾರ್ದು, ಟವರ್ಗಳನ್ನು ನಿರ್ಮಾಣ ಮಾಡಬಾರ್ದು ಅಂತ ಹೇಳಿದೆ. ಈಗ ಯಾವ ರೈಲ್ವೆ ಪ್ರಯಾಣಿಕರ ಮೇಲೆ ಆ, ಏನು ಪರಿಣಾಮ ಬೀರುವಂತ
ಪರಿಣಾಮ ಬೀಳ್ತದೆ. ನೀವು ಹೇಳಿರುವಂಥ ಪ್ರಶ್ನೆ ಸರಿ ಇದೆ. ನಾನು ಕೂಡ ಬಿಲ್ಡರ್ ಒಬ್ಬ. ಈ ಹಿಂದೆ ಏನಾಗ್ತಿತ್ತಂತ ಹೇಳಿದ್ರೆ, ನೀವು ಅಲ್ಲಿ ಹೋಗಿ ನಿಮ್ಮ ಮಾಹಿತಿಗಳನ್ನು ತಿಕ್ಕೊಂಡು ನಾವು ಹೋಗಿ ರೈಲ್ವೆ ಏರ್ಪೋರ್ಟ್ ಅಥಾರಿಟಿಗೆ ನಾವು ಅಪ್ಲಿಕೇಶನ್ ಕೊಟ್ಟು ಅವರು ಬಂದು ಅಂದಾಜಿಗೆ ಎಲ್ಲ ನೋಡಿ ಅದನ್ನು ಮಾಡೋದಿತ್ತು. ಮತ್ತು ಬೇಕಾದಷ್ಟು ಕರಪ್ಷನ್ ನಡೀತಿತ್ತು. ಅಂದರೆ ಅವರಿಗೆ ಬೇಕಾದರೆ ನೀವು ಸ್ವಲ್ಪ ಬೇಕಿದ್ರೆ ಅದನ್ನು ಕೊಡುವಂಥದ್ದು, ಹೆಚ್ಚಿನ ಎತ್ತರಕ್ಕೆ ಕಟ್ಟುವಂಥದ್ದು ಇದೆಲ್ಲ ಇತ್ತು. ಈಗ ನಿಮ್ಮ ಗಮನಕ್ಕೆ ತರ್ತೀನಿ, ಅಂಥದ್ದು ಯಾವುದೂ ಆಗೋದಿಲ್ಲ. ನೀವು ಆನ್ಲೈನಲ್ಲಿ ಅಪ್ಲೈ ಮಾಡೋದು, ಯಾವ ಅಧಿಕಾರಿ ಹತ್ರ ಹೋಗಲಿಕ್ಕೂ ಇಲ್ಲ. ಈಗ ನಾನು ಕಟ್ತಾ ಇದ್ದೇನೆ ಹದಿನೈದು ಫ್ಲೋರಿನ ಬಿಲ್ಡಿಂಗನ್ನು ಏರ್ಪೋರ್ಟು ಇಂದ ಸುಮಾರು ನಾಲ್ಕು ಐದು ಕಿಲೋಮೀಟರ್ ರೇಡಿಯಸಲ್ಲಿ ಕಟ್ತಾ ಇದ್ದೇನೆ ಹಿಲ್ಲಲ್ಲಿ. ಸೊ ನಾವು ಆನ್ಲೈನಲ್ಲಿ ಹೋಗಿ ಅಪ್ಲೈ ಮಾಡಿದ ಕೂಡಲೇ ಅವರು G P R G P S ಇದರ ಪ್ರಕಾರ ಅಲ್ಲೇ ಮಾಡಿ ಅದರ ಹೈಟು ಅದರ ಇದನ್ನು ನೋಡಿ ಅದು ಡಿಸ್ಟರ್ಬ್ ಆಗ್ತದಾ ಇಲ್ಲೋ ಅಂತ ಆನ್ಲೈನಲ್ಲೇ ನಿಮಗೆ ಕ್ಲಿಯರೆನ್ಸ್ ಕೊಡ್ತಾರೆ. ಅದು ಇದ್ದರೆ ಮಾತ್ರ ನಿಮಗೆ ಲೈಸೆನ್ಸ್ ಸಿಗುವಂಥದ್ದು, ಇಲ್ಲ ಎಲ್ಲಿಯೂ ಕೂಡ ಲೈಸೆನ್ಸ್ ಹೋಗೋದಿಲ್ಲ.
ಆದ್ರೆ ಆ ಇದನ್ನು
ಈವನ್ ಕ್ರೆಡೈಯಲ್ಲಿ ಕೂಡ ಏರ್ಪೋರ್ಟಿಂದ ಸುತ್ತ ಐದು ಕಿಲೋಮೀಟರ್ ರೇಡಿಯಸಲ್ಲಿ ಸಿಗೋದಿಲ್ಲ.
ಅಲ್ಲ, ಅದು ಆ ಇದನ್ನು ಯಾವುದನ್ನು ಮಾಡದೆ ಅಲ್ಲಿ ಆಲ್ರೆಡಿ ಬೇಸ್ಮೆಂಟ್ ಅನ್ನು ಮಾಡಿದ್ದಾರೆ ಆಲ್ರೆಡಿ.
ಎನಿ ಟೈಮ್ ಎನಿ ಯಾರ
ಅದು ಅದು ಸೇಮ್ ಕಂಪನಿ ಯಾರು ಏರ್ಪೋರ್ಟ್ ಅನ್ನ ನೋಡ್ಕೊಳ್ತಾ ಇದ್ದಾರೆ, ಅದೇ ಕಂಪನಿಯ ಒಂದು ವ್ಯವಸ್ಥೆ ಅಲ್ಲಿ ಆ ವ್ಯವಸ್ಥೆ
ಮಾಡಿದರೆ ಯಾರಾದರೂ ಕೋರ್ಟಿಗೆ ಹಾಕಿದರೆ it will order for demolish.
Sir, Puttur tahsildar ಕಚೇರಿಯಲ್ಲಿ ಇಲ್ಲ ಕಳೆದ ಒಂದು ವಾರದಿಂದ ಅನ್ನುವಂಥದ್ದು.
ತಾನೇ ಇಲ್ಲ.
Puttur tahsildar ಕಚೇರಿ ಇದೆ, ಅದನ್ನೇ ತಗೊಂಡು ಹೋಗ್ಲಿಕ್ಕ?
ಅಲ್ಲ, ಸರ್, ಕಚೇರಿಯಲ್ಲಿ ತಹಸೀಲ್ದಾರ್ ಇಲ್ಲ.
ಅಲ್ಲ, ಕಚೇರಿ ಇದೆ, ಕಚೇರಿ ಇದೆ, ಕಚೇರಿ ಇದೆ, ಅಧಿಕಾರಿ
ತಹಸೀಲ್ದಾರ್ ಇಲ್ಲ ಅಂತ ಹೇಗಾದರೂ ಒಬ್ಬ ಹುಷಾರಿಲ್ಲ ಆದರೆ ರಜೆ ಹಾಕ್ಲಿಕ್ಕಿಲ್ಲೋ ಮಾರ್ರೆ ನಿಮ್ಮ ಕ
ಅಲ್ಲ, ರಜೆ ಹಾಕ್ಲಿಲ್ಲ ಅಂತೇಳಿ ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ಸುದ್ದಿ ರಜೆ ಹಾಕಿಲ್ಲ ರಜೆ ಹಾಕಿದ್ದಾರೆ, ಯಾವ ಮಾಹಿತಿಯೂ ಇಲ್ಲ ಅಂತ ಹೇಳಿ.
ನಮಗೆ ಯಾವುದೇ ಪತ್ರವನ್ನು ಬರೀಲಿಲ್ಲ.
ಇಲ್ಲ, ತಹಸೀಲ್ದಾರರು ಎರಡು ಮೂರು ದಿವಸ ರಜೆ ಹಾಕಿದ್ದಾರೆ. ನನಗೂ ಕರೆ ಮಾಡಿದರು, ನಾನು ಎರಡು ಮೂರು ದಿವಸ ರಜೆ ಹಾಕಿದ್ದೀನಿ ಸರ್, ಆರೋಗ್ಯ ಸರಿ ಇಲ್ಲ, ಆದ್ದರಿಂದ ಬಹುಶಃ ನಾಳೆ ನಾಡಿದರೆ ಸೋಮವಾರದಿಂದ ಅವರು ಬರ್ತಾರೆ. ಬರಲಿಕ್ಕೆ ಒಳ್ಳೆಯವರಿದ್ದಾರೆ, ಒಳ್ಳೆ ಪಾಪದ ಅಧಿಕಾರಿ ಇದ್ದಾರೆ. ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಆರೋಗ್ಯದಲ್ಲಿ ರಿಟೈರ್ಮೆಂಟ್ ಆಗುವ ಸಮಯದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಿರ್ತದೆ. ಇದೇ ದಿವಸದಲ್ಲಿ ನಿಮಗೆ ಬರ್ತಾರೆ, ಒಳ್ಳೆಯ ಸೇವೆಯನ್ನು ಕೊಡ್ತಾರೆ.
ಅಲ್ಲ, ಈಗ ಲೋಕಾಯುಕ್ತದಿಂದ ಲೋಕಾಯುಕ್ತದಿಂದ ಎರಡು ನೋಟಿಸ್ ಆಗಿದೆ, ಅಲ್ಲಿ ಕೂಡ ಹಾಜರಾಗ್ತಾ ಇಲ್ಲ ಅಂತ ಹೇಳ್ತಾರೆ.
ಈಗ
ಇವತ್ತು ಕೂಡ
ವಿಚಾರಣೆಗೆ ಹೋಗಿ
ಒಂದು ನಿಮಿಷ, ಅವರೀಗ ಹುಷಾರಿಲ್ಲ ಅಂತಾದ್ರೆ ಅವರು ಲೋಕಾಯುಕ್ತ ದಾಳಿ ಆಗುವವರೆಗೆ ಹುಷಾರಿತ್ತು.
ಹಾಜರಾಗಲಿಲ್ಲ ಲೋಕಾಯುಕ್ತ ಕಚೇರಿಗೆ. ಅದು ಏಕಾಏಕಿ
ಅವರ ಅವರ ಅಂಡರ್ ಆಫೀಸರ್ ಇವರ ಹೆಸರು ಹೇಳಿದ ಮೇಲೆ ಅವರಿಗೆ ಹೇಗೆ ಹುಷಾರಾಗಿತ್ತು?
ನೋಡಿ, ಈ ಏಜ್ ಆಗುವಾಗ ಬಿ ಪಿ ಶುಗರ್ ಎಲ್ಲ ಇರ್ತದೆ. ಆಘಾತ ಆಗುವಾಗ ಒಮ್ಮೆ ಹುಷಾರಿಲ್ಲದೆ ಆಗ್ತದೆ. ಈಗ ಸ್ಟ್ರೋಕ್ ಆಗುವಾಗ ನಿಮಗೆ ಹೇಳಿ ಸ್ಟ್ರೋಕ್ ಆಗ್ತದೆ, ಅಷ್ಟಂತ ಆಗ್ಬಿಡುತ್ತೆ, ಹುಷಾರಿರ್ತಾರೆ ಆಗ್ಬಿಡುತ್ತೆ. ಪಾಪ ಇವರಿಗೂ ಒಮ್ಮೆ ಆಘಾತ ಆಗುವಾಗ ಸ್ವಲ್ಪ ಹುಷಾರಿಲ್ಲದಾಗೆ ಆಗಿದ್ದಾರೆ,
ಅದೇ ಡಿ ಸಿ ಅವರು ಡಿ ಸಿ
ಅಲ್ಲ, ಈಗ ನಿನ್ನೆ
ಬರ್ತಾರೆ ನಿಮಗೆ ಸೇವೆ.
ಅವರಿಗೆ ಡಿ ಸಿ ಅವರಿಗೆ
ನಿನ್ನೆ ವಿಚಾರಣೆ ಇತ್ತು ಸರ್. ನಿನ್ನೆ ಆ, ಮಂಗಳೂರು ನ್ಯಾಯಾಲಯದಲ್ಲಿ ವಿಚಾರಣೆ ಇತ್ತು, ಅಲ್ಲಿಗೆ ಕೂಡ ಅವರು ಹೋಗಲಿಲ್ಲ. ನಿನ್ನೆ ವಿಚಾರಣೆಯಲ್ಲಿ ಅವರಿಗೆ ಬೇಲ್ ಕೂಡ ರಿಜೆಕ್ಟ್ ಆಗಿದೆ.
ಅದು ಸೋಮವಾರ
ಡಿ ಸಿಗೆ ಕೂಡ ರಜೆಯ ಬಗ್ಗೆ ಮಾಹಿತಿ ನೀಡಲಿಲ್ಲ.
ಡಿ ಸಿ ಡಿ ಸಿ ಅವರಿಗೆ ಕೇಳುವಾಗ ರಜೆ ಅಪ್ಲೈ ಮಾಡಿಲ್ಲ ಅಂತ.
ಈಗ ತಹಸೀಲ್ದಾರ್ ಇವರು ಎ ಸಿ ಅವರು ಕೂಡ ಹೇಳ್ತಾರೆ ನನಗೇನು ಗೊತ್ತಿಲ್ಲ ಅಂತ.
ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ನನಗೆ ಕರೆ ಮಾಡಿ ಸರ್, ನನಗೆ ನಾನು ಮೊನ್ನೆ ಕರೆ ಮಾಡಿದ್ದೆ, ಅದಕ್ಕೆ ಎರಡು ದಿವಸ ಹುಷಾರಿಲ್ಲ ಸರ್, ನಾನು ಸೋಮವಾರದಿಂದ ಬರ್ತೀನಿ ಅಂತ ಹೇಳಿದ್ದೇನೆ. ಇವತ್ತು ರಜೆ ಇದೆ, ಸರ್ಕಾರಿ ರಜೆ.
ಅಲ್ಲ, ಅವರ ಮೇಲೆ ಎಫ್ I R ಆಗಿದೆ sir.
F I R ಆಗಿದೆ ಆಗಿದೆ
F I R ಆಗಲಿಲ್ಲ, ಕನ್ಸೆಂಟ್ ಆಯ್
ಆಗಿದೆ, ಲೋಕಾಯುಕ್ತರ ಎಫ್ I R
ಆಗಿದೆ ಲೋಕಾಯುಕ್ತ ಅಧಿಕಾರಿಗಳೇ ಅದನ್ನ press release ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ನಾನು ಲೋಕಾಯುಕ್ತ ಅಧಿಕಾರಿಗಳ ಹತ್ರ ಕೇಳಿದ್ದೀನಿ. ಅವನು ಏನು ಲೋಕಾಯುಕ್ತ ಅವರು ಅವರನ್ನು ಒಬ್ಬರನ್ನು ದಸ್ತಗಿರಿ ಮಾಡಿದ್ದಾರೆ, ಅವರು ಇವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಇವರು ಸ್ಟೇಟ್ಮೆಂಟ್ ಕೊಟ್ಟರೆ ಆಯಿತು. ಇದರಲ್ಲಿ ಇವರನ್ನು ದಸ್ತಗಿರಿ ಎಫ್ ಐ ಆರಲ್ಲಿ ಇವರು ಪಾರ್ಟಿ ಅಲ್ಲ. ಈಗ ಒಂದು ಮಾಡೋದು ಬರ್ತಾ ಬರೀತಾ ಬರೀತಾ ಬರೋವಾಗ ಒಂದಷ್ಟು ಜನರ ಹೆಸರು ಬರ್ತಾರೆ, ತಹಸೀಲ್ದಾರರು ಬರೆದಿದ್ದಾನೆ ಅಂತ ಹೇಳ್ತಾರೆ.
ಅಲ್ಲ, ಅವರಲ್ಲಿ
ಇವರು ಸ್ಟೇಟ್ಮೆಂಟ್ ಕೊಟ್ಟರೆ ಇವ್ರದ್ದು ಕ್ಲಿಯರ್ ಆಗ್ತದೆ. ಅವರು ಯಾರೋ ತಪ್ಪಿತಸ್ಥ ಇವರೆಲ್ಲ ಹೆಸರು ಹೇಳಿದ್ದಾರೆ, ಅದರಲ್ಲೇನು ಇವರು ಎಫ್ ಐ ಆರಲ್ಲಿ ಪಾರ್ಟಿ ಅಲ್ಲ, ಇವರ ಹೆಸರು ಅದರಲ್ಲಿ ಬಂದಿದೆ ಅಂತ ಅಷ್ಟೆ.
ಸರ್, ಪುತ್ತೂರು ತಹಸೀಲ್ದಾರರು ಪುತ್ತೂರು ತಾಲೂಕು ಅವರ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ ಅಂತ ಹೇಳಿ ಪ್ರೆಸ್ ನೋಟ್ ಅನ್ನು ಕೊಟ್ಟಿದ್ದಾರೆ. ಲೋಕಾಯುಕ್ತದವರೇ ಕೊಟ್ಟಿರೋದು, ದಾಖಲಾಗಿದೆ ಅಂತಲೇ ಕೊಟ್ಟಿದ್ದಾರೆ.
ದಾಖಲಾಗಿದೆ ಅಲ್ಲ, ನೋಟಿಸ್ ಆಗಿದೆ ಅವತ್ತು.
ಪ್ರೆಸ್ ರಿಲೀಸ್ ಅನ್ನ ಅಧಿಕೃತ ಲೋಕಾಯುಕ್ತದ ಪ್ರೆಸ್
ಗೊತ್ತೇ,
ದಾಖಲಾಗಿದೆ ಸರ್.
ಮೀಟ್ ದಾಖಲಾಗಿದೆ ಅಂತ
ಮತ್ತೆ ಅವರಿಗೆ
ನಾನು
ಕೊಟ್ಟಿದೆ.
ಅವರಿಗೆ ನೋಟಿಸ್ ಹೋಗಿದೆ, ಎನ್ಕ್ವೈರಿ ಬರಲಿಲ್ಲ.
ನೋಟಿಸ್ ಹೋಗಿದೆ, ನೋಟಿಸ್ ಆಗಿದೆ
ಅವರಿಗೆ ಎರಡು ಬಾರಿ ನೋಟಿಸ್ ಹೋಗಿದೆ.
ಅವರು ಒಂದು ಎನ್ಕ್ವೈರಿ ಬರಲಿಲ್ಲ, ಇನ್ನೊಂದು ನೋಟಿಸ್ ಹೊರಡಿಸಿದ್ದಾರೆ. ಮತ್ತೆ ಅದಕ್ಕೂ ಕೋರ್ಟಲ್ಲಿ ಈಗ ಹೋಗಿ.
ಈಗ ಅವರು ನಾಪತ್ತೆ ಆಗಿರೋದು ಮತ್ತು ಈ ಇದು ಅದಕ್ಕೆ ಸಾಮ್ಯತೆ ಕಾಣ್ತಾ ಇದೆಯಲ್ಲ, ಅವರು ಭ್ರಷ್ಟ ಅಧಿಕಾರಿ ಅಂತ ಹೇಳೋದು ಸಾಮ್ಯತೆ ಕಾಣ್ತಾ ಇದೆಯಲ್ಲ.
ಅಲ್ಲ. ನೋಡಿ, ಅದರ ಬಗ್ಗೆ ನಾನು ಅವರ ನನಗೆ ಗೊತ್ತಿದ್ದಾಗೆ ತಹಸೀಲ್ದಾರರ ಬಗ್ಗೆ ಯಾವುದೇ ಕಂಪ್ಲೇಂಟ್ಗಳು ಬಂದಿಲ್ಲ. ನಮಗೂ ಈಗ ಇಲ್ಲಿ ಭ್ರಷ್ಟರು ಇಲ್ಲ ಅಂತಲ್ಲ ನಾನು ಹೇಳೋದು, ಇಲ್ಲಿ ಲಂಚಕೋರರು ನಮ್ಮಲ್ಲಿ ಇದ್ದಾರೆ. ಅದನ್ನು ನಿಲ್ಲಿಸಲಿಕ್ಕೆ ಬಹುಶಃ ಭಗವಂತನು ಮೇಲುಗಡೆ ಬಂದರೂ ನಿಲ್ಲಿಸಲಿಕ್ಕೆ ಆಗ್ತದೆ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾರು ಭ್ರಷ್ಟರು ಇದ್ದಾರೆ, ನಾವು ನಾವೇ ಅವರನ್ನು ಇನ್ನು ಮುಂದೆ ಇದ್ದವರಿಗೆ ನಾನು ಎಚ್ಚರಿಕೆ ಕೊಡೋದು ನಿಮ್ಮ ಮುಖಾಂತರ, ನಾವೇ ಹಿಡಿಸ್ತೀವಿ ಅವರನ್ನು. ಅವರು ಲೋಕಾಯುಕ್ತ ಬರಬೇಕು, ಲೋಕಾಯುಕ್ತಕ್ಕೆ ಹೇಳಿ ನಾವೇ ಹಿಡಿಸ್ತೀವಿ.
ಇದೆಲ್ಲ ಇವರಿಗೆ ಕರೆಗಂಟೆ, ಯಾರಿಗೆ ಈ ನುಂಗುತ್ತಾರಲ್ಲ ಅವರಿಗೆ ಕರೆಗಂಟೆ. ನಾವು ಹಿಡಿಸ್ತೀವಿ. ಈಗ ನಾವು ತಹಸೀಲ್ದಾರರ ಬಗ್ಗೆ ನಮಗೇನು ಕಂಪ್ಲೇಂಟ್ ಇರಲಿಲ್ಲ. ಈ ಮನುಷ್ಯನ ಮೇಲೆ ಕಂಪ್ಲೇಂಟ್ ಭಾರಿ ಇತ್ತು, ಭಾರಿ ಸತಾಯಿಸ್ತಾನೆ ಅಂತ ಇತ್ತು, ಭಾರಿ ವಸೂಲು ಮಾಡ್ತಾನೆ ಅಂತ ಹೇಳೋದು ನಾವು ಹೇಳಿದಾಗಿದೆ ಒಮ್ಮೆ ಎರಡು ಸಲ. ಇನ್ನು ಬುದ್ಧಿ ಇದರಲ್ಲೇ ಕಲಿಸ್ಬೇಕು ಎಲ್ಲ ವಿಚಾರಗಳು. ಅದರಿಂದ ಇವನಿಗೆ ಆಗಿದೆ, ನಮಗೆ ಅದರಲ್ಲಿ ಏನು ತೊಂದರೆ ಇಲ್ಲ. ಇನ್ನೂ ಯಾರಾದರೂ ಈ ಥರ ನುಂಗುವರಿದ್ದರೆ ಇವರಿಗೂ ಆಗ್ತದೆ, ಅದರಲ್ಲಿ ಏನು ಡೌಟ್ ಬೇಡ. ನೆಕ್ಸ್ಟ್ ನಮಗೇನು ಅದರಲ್ಲಿ ತೊಂದರೆ ಆಗ್ತದೆ ಏನಿಲ್ಲ, ನಾವೇ ಹಿಡಿಸ್ತೇವೆ ಅಂತ ನಾನು ನಿಮ್ಮ ಹತ್ರ ಹೇಳೋದು.
ಅಲ್ಲ, ಯಾರು ತಾವೇ ತಾವೇ ಹೇಳಿದಂತ ತಾವೇ ಎ ಸಿಗೆ ಹೇಳಿದಂತ ಒಬ್ಬ ಅಧಿಕಾರಿ ಇನ್ನೂ ಕೂಡ ಅದೇ ಸ್ಥಾನದಲ್ಲಿದ್ದಾನೆ, ಅವನನ್ನು ಎಲ್ಲಿಗೂ ವರ್ಗಾವಣೆ ಮಾಡಲಿಲ್ಲ. ಕಳೆದ ತಹಸೀಲ್ದಾರ್ ಇದು ಎ ಸಿ ಅವರು ಎರಡು ಬಾರಿ ನೋಟಿಸ್ ಕೊಟ್ಟರು ಕೂಡ ಆ ವ್ಯಕ್ತಿ ಅಲ್ಲಿಂದ ಕದಲ್ತಾ ಇಲ್ಲ.
ನೋಡಿ, ಈಗ ಪಿ ಡಿ ಒ ಅವರಿಗೆ ಕೌನ್ಸಿಲಿಂಗ್, ವಿ ಎ ಅವರಿಗೆ ಏಳು ಪರ್ಸೆಂಟ್ ಮಾತ್ರ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅಧಿಕಾರ ಇರುವಂಥ ವರ್ಷಕ್ಕೊಮ್ಮೆ. ವಿ ಎ ಕಂದಾಯ ಇಲಾಖೆಯಲ್ಲಿ ಸೆವೆನ್ ಪರ್ಸೆಂಟ್ ಮಾತ್ರ ನಾವು ಕಂದಾಯ ಮಿನಿಸ್ಟ್ರು ಟ್ರಾನ್ಸ್ಫರ್ಗಳನ್ನು ಮಾಡಬಹುದು. ಏಳು ಪರ್ಸೆಂಟಿಗಿಂತ ಜಾಸ್ತಿ ಹೋದರೆ ಮುಖ್ಯಮಂತ್ರಿಗಳಿಗೆ ಹೋಗಬೇಕು. ಮತ್ತು ಅಲ್ಲಲ್ಲಿ ವಿ ಎಗಳ ಸಂಖ್ಯೆ ಭಾರಿ ಕಡಿಮೆ ಇತ್ತು, ಈಗ ವಿ ಎಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ. ಅಂಥ ಅಧಿಕಾರ ಇದ್ದರೆ ಇಂಟರ್ನಲ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮಗೆ ಅಧಿಕಾರ ಇದೆ, ಅಂದರೆ ತಹಸೀಲ್ದಾರಿಗೆ ಎ ಸಿಗೆ ಅವಕಾಶ ಇದೆ ಅಂತ ಕಂಪ್ಲೇಂಟ್ ಬಂದರೆ ಈಗೆಲ್ಲ ರೀಶಫಲ್ ಮಾಡ್ತೀವಿ. ಈಗ ಆಲ್ರೆಡಿ ಸೆವೆನ್ ಪರ್ಸೆಂಟಲ್ಲಿ ಕೆಲವರನ್ನು ಬಂದಿದ್ದಾರೆ, ಸುಳ್ಯದಿಂದ ಬಂದಿದ್ದಾರೆ, ಕೆಲವು ಬೆಳ್ತಂಗಡಿಯಿಂದ ಬಂದಿದ್ದಾರೆ, ಅವರನ್ನೆಲ್ಲ ಹೊಸಬರು ಬಂದಿದ್ದಾರೆ. ಅವರನ್ನೆಲ್ಲ ಒಂದು ಹತ್ತು ಹದಿನೈದು ದಿವಸದೊಳಗೆ ಎಲ್ಲ ಬೇರೆ ಬೇರೆ ಜಾಗ, ಹೊಸ ಹೊಸ ಜಾಗದಲ್ಲಿ ಕೂರಿಸಿ ಸನ್ಮಾನ ಮಾಡ್ತೀವಿ.
ಈ ಈಶ್ವರ ಮಂಗಿಲದ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಒಬ್ಬ ವೈಯಕ್ತಿಕ ವ್ಯಕ್ತಿ ಸ್ಕ್ಯಾನರ್ ಅನ್ನು ಹಾಕೊಂಡು ಸೇವಾ ಹಣವನ್ನು ರಶೀದಿ ಕೂಡ ಇಲ್ಲದೆ ಸಂಗ್ರಹ ಮಾಡ್ತಾ ಇದ್ದ ಅಂತ ಒಂದು ಆರೋಪ.
ಅದು ನನ್ನ ಗಮನಕ್ಕೆ ಬಂದಿದೆ. ಈಶ್ವರ ಮಂಗಿಲದಲ್ಲಿ ಆ ದೇವಸ್ಥಾನದಲ್ಲಿ ಒಬ್ಬರು ಪೂಜೆ ಮಾಡುವಂಥ ಅರ್ಚಕರು ಅವರ ಒಂದು ಸ್ಕ್ಯಾನಿಂಗನ್ನು ಅಲ್ಲಿ ಇಟ್ಟುಕೊಂಡು ಅದರಿಂದ ಅವರು ದುಡ್ಡು ತೆಕ್ಕೊಂಡಿದ್ದಾರೆ ಅಂತ ಆರೋಪ ಇತ್ತು. ಇದರಲ್ಲಿ ಅವರಿಗೆ ಒಂದು ಸಾವಿರ ರೂಪಾಯಿ ಬಂದಿದೆ. ಅವರ ಹತ್ರ ವಿಚಾರ ಮಾಡುವಾಗ ಅವ್ರು ಹೇಳ್ತಾರೆ, ನನಗೆ ಆರು ಸಾವಿರ ರೂಪಾಯಿ ಸಂಬಳ ಕೊಡೋದು, ನನಗೆ ಏನದು ಸಾಕ್ತಾಗ್ತಾ ಇರಲಿಲ್ಲ, ಅದಕ್ಕಾಗಿ ನಾನು ಕೆಲವರು ಯಾರಿಗೆ ನನಗೆ ದುಡ್ಡು ಕೊಡೋರ ಹತ್ರ ಅದರಲ್ಲಿ ನಾನು ಇಟ್ಟಿದ್ದೆ. ಅದರಲ್ಲಿ ಟೋಟಲ್ ನಾವು ಬಂದದ್ದು ಅದರಲ್ಲಿ ವಿ ಎ ಮಾಡಲಿಲ್ಲ. ಅಲ್ಲಿ ಮಾಡಿರುವಂಥದ್ದು ಒಬ್ಬರು ಅರ್ಚಕರು, ಅವರಿಗೆ ಒಂದು ಸಾವಿರ ರೂಪಾಯಿ ಮಾತ್ರ ಅದರಲ್ಲಿ ಬಂದಿರುವಂಥದ್ದು. ಇದನ್ನು ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿರುವಂಥದ್ದು ವಿ ಎ ಆಗಿರೋದು, ಅವರು ಅದನ್ನು ಗಮನ ಮಾಡಲಿಕ್ಕೆ ಹೋಗಲಿಲ್ಲ. ಇವರೊಂದು ಗೋಡೆಯಲ್ಲಿ ಹಾಕಿದ್ದಾರೆ ಸರ್.
ಹಾಗಲ್ಲ, ವಿ ಎ ಆಡಳಿತಾಧಿಕಾರಿ ಆದವರು ಅಲ್ಲಿ ದೇವಸ್ಥಾನಕ್ಕೆ ಸುಮಾರು ಸಮಯದಿಂದ ಭೇಟಿ ಕೊಟ್ಟಿಲ್ಲ, ಅವ್ರು ಯಾಕೆ ಕೊಡ್ತಾ ಇರಲಿಲ್ಲ?
ಅದು ದೇವಸ್ಥಾನದ ನೋಡಿ ವಿ ಎಗಳು
ಅಲ್ಲಿ ರಶೀದಿ ಆಗುವ ಸಂಖ್ಯೆಗಳ ಬಗ್ಗೆ ಕೂಡ ಸರಿಯಾಗಿ ಮಾಹಿತಿ ಇರಲಿಲ್ಲ ಅವರಲ್ಲಿ.
ಕೆಲವು ಈ ಸಿ ಗ್ರೇಡ್ ದೇವಸ್ಥಾನಕ್ಕೆ ಹಾಗೆ ಅವ್ರೇನು ವಿ ಎಗಳು ಅದಕ್ಕೆ ಜಾಸ್ತಿ ಇನ್ವಾಲ್ವ್ಮೆಂಟ್ ಆಗೋದಿಲ್ಲ. ನಮ್ಮ ಅವರಲ್ಲಿ ಕೋರ್ಟಲ್ಲಿ ಇರ್ತಾರೆ, ಎರಡು ಪಾರ್ಟಿದಲ್ಲಿ ಕೋರ್ಟಲ್ಲಿದೆ ಅಲ್ಲಿ ವಿಚಾರಗಳು. ಅದರಿಂದ ಅಡ್ಮಿನಿಸ್ಟ್ರೇಟರ್ ಯಾರೋ ವಿ ಎಗೆ ಕೊಟ್ಟು ಬಿಟ್ಟಿದ್ದಾರೆ, ಅವನಿಗೆ ಇರುವಂಥ ಕೆಲಸಗಳೇ ಜಾಸ್ತಿ ಇದೆ. ಮತ್ತು ಅಲ್ಲಿ ಲೋಕಲ್ನವರು ಅದನ್ನು ಉತ್ಸವ ಸಮಿತಿ ಅಂತ ಮಾಡಿಕೊಂಡು ಅವ್ರು ಮಾಡ್ತಾಯಿದ್ರು. ಅದಕ್ಕೆ ಜಾಸ್ತಿ ಅವರು ಇನ್ವಾಲ್ವ್ ಆಗಲಿಲ್ಲ. ಅಲ್ಲಿ ಏನು ವಿ ಎದ್ದು ತೊಂದರೆಗಳು ನಮಗೇನು ಕಂಡು ಬಂದಿಲ್ಲ, ಅವರು ಹೋಗಿ ಅಡ್ಮಿನಿಸ್ಟ್ರೇಷನ್ ಮಾಡಲಿಲ್ಲ ಅಂತ ಮಾತ್ರ. ಮತ್ತು ಇವರೊಂದು ಹಾಕಿರುವಂಥದ್ದು
ಅಲ್ಲ, ಈ ಸ್ಕ್ಯಾನರಿಗೆ ಬೇರೆ ಮೂಲದಿಂದ ಕೂಡ ಹಣ ಬಂದಿದೆ, ಅದು ದೇವಸ್ಥಾನಕ್ಕೆ ಬಂದದ್ದಾಗಿರ್ಲಿಕ್ಕಿಲ್ವಾ? ಆ ಬಗ್ಗೆ ಏನಾದ್ರು ತನಿಖೆ
ನಾವು ಈಗ ಅವರ ಸ್ಕ್ಯಾನರು ಮತ್ತು ಅಕೌಂಟ್ ಚೆಕ್ ಮಾಡುವಾಗ ಒಂದು ಸಾವಿರ ರೂಪಾಯಿ ಮಾತ್ರ ಬಂದಿರುವಂಥದ್ದು ಕಂಡಿರೋದು. ಆ ಥರ ಇದ್ದರೆ
ಹಾಗಲ್ಲ, ಅದನ್ನ ಈಗ ಆಡಳಿತಾಧಿಕಾರಿಯನ್ನ ವೆರಿಫೈ ಮಾಡಿದಾರ? ಅದು ಆಕ್ಚುಲಿ ಅವರ ಅಂಗಡಿಯ ಸ್ಕ್ಯಾನರ್ ಅಂತ ಹೇಳಿ ಅವರು ಹೇಳ್ತಾರೆ.
ಹಾಂ, ಇಲ್ಲ, ನಾವು ಈಗ ಫಸ್ಟ್ ಇನ್ಫಾರ್ಮೇಷನ್ ನಮಗೆ ಬಂದಿರುವಂಥದ್ದು ಒಂದು ಸಾವಿರ ರೂಪಾಯಿ ಮಟ್ಟ ಅರ್ಚಕರು ಮಾಡ
ಆ ಅಂಗಡಿಗೆ ಆದ್ರೆ ಅಂಗಡಿಗೆ ಹಾಗಾದ್ರೆ ಹಣ ಬಂದಿಲ್ವಾ? ಅದು ಅವರು ಅವರು ಹೇಳ್ತಾ ಇದ್ರು, ಬಟ್ ಖಾತೆಯನ್ನ ಯಾರು ಕೂಡ ವೆರಿಫೈ ಮಾಡಲಿಲ್ಲ ಅಂತ ಹೇಳ್ತಾರೆ.
ನಾವು ನೋಡಿದ್ದೀವಿ ನೋಡಿದ್ವಿ ಇಲಾಖೆಯಿಂದ ನೋಡಿದ್ದೀವಿ ನೋಡಿದ್ದೀವಿ
ಸರ್, ಈಗ ಫೋರ್ಜರಿ ಪ್ರಕರಣ ಆಗಿದೆ, ಅದಾದ ನಂತರ ಅದರ ಬಗ್ಗೆ ತನಿಖೆಯೂ ಆಗಲಿಲ್ಲ, ಎಂಥದ್ದು ಆಗಲಿಲ್ಲ, ಏನು ಅಂತ?
ಹಾಂ,
ಹಾಗಾದ್ರೆ ಈಗ ಇನ್ನು ಮುಂದಕ್ಕೂ ಆ ಥರ ಪ್ರಕರಣ ಮರುಕಳಿಸಿದ್ರೆ
ಫೋರ್ಜರಿ ಪ್ರಕರಣಗಳು ತನಿಖೆ ಅಧಿಕಾರಿ ನಮ್ಮದು ನಮ್ಮ ಅಧ್ಯಕ್ಷರದ್ದು ಭಾರತೀಯರದ್ದು ಫೋರ್ಜರಿ ಆಗಲಿಲ್ಲ. ಫೋರ್ಜರಿ ಆಗಿರುವಂಥದ್ದು ಅಧಿಕಾರಿ ಒಬ್ಬರದು ಆಗಿದೆ ಅಂತ ಅವ್ರು ಕೂಡಲೇ ಅದನ್ನು ಫೋರ್ಜರಿ ಅಂತ ಗೊತ್ತಾಯಿತು, ಆಗಬಾರ್ದಿತ್ತು, ಫೋರ್ಜರಿ ಅಂತ ಗೊತ್ತಾಗಿದೆ, ಹಾಂ ಗೊತ್ತಾಗಿದೆ, ಅವರು ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ.
ಅಲ್ಲ, ಅದು ನಾಲ್ಕು ತಿಂಗಳು ಕಳೆದ ಮೇಲೆ ಗೊತ್ತಾಗಿದೆ
ಅವ್ರ ಹತ್ರ ಬೇಕಿದ್ದರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ,
ಅಲ್ಲ, ಇಂಥದ್ದು ತುಂಬ ಆಗಿರ್ ಆಗಿರ್ಬಹುದಲ್ಲ
ಆಗಿರ್ಬೋದು.
ಅದನ್ನೆಲ್ಲ ವೆರಿಫಿಕೇಷನ್ ಮಾಡ್ತೀವಿ.
ಅವರು ಕ್ಯಾನ್ಸಲ್ ಮಾ ಅಲ್ಲ ಸರ್, ಈಗ
ಅದೇ ಅದು ಒಂದು ಕಂಪ್ಲೇಂಟ್ ಕೊಟ್ಟರೆ ಇಂಥದ್ದೊಂದು ಜಾಲ ಇರ್ಬಹುದಾ?
ಕಂಪ್ಲೇಂಟ್ ಕೊಡದೇ ಇರೋದು ಯಾಕೆ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು, ರಿಜಿಸ್ಟರ್ ಆಗಲಿಲ್ಲ ಅಷ್ಟೆ.
ಅದೇ ಯಾಕೆ ಒಂದು ಅಧಿಕಾರಿ ಕೊಟ್ಟ ಕಂಪ್ಲೇಂಟ್ ರಿಜಿಸ್ಟರ್ ಆಗುದಿಲ್ಲ ಅಂತ ಹೇಳಿದ್ರೆ ಹೇಗೆ?
ಅಲ್ಲ, ಕಂಪ್ಲೇಂಟ್ ಕೊಟ್ಟರೆ ಅದು ಅವರಿಗೆ ಬಿಟ್ಟದ್ದು, ನಾವು ನೀವು ಅದನ್ನು ಕಂಪ್ಲೇಂಟ್ ಮಾಡಿ. ಈಗ ನೋಡಿ, ಅಧ್ಯಕ್ಷರದ್ದು ಬಾಕಿದಾದರೆ ಈಗ ಅದನ್ನು ಕೂಡ ಕಡತವನ್ನು ತರಲಿಕ್ಕೆ ಹೇಳಿದ್ದೀನಿ, ನಾವು ಕೂಡಲೇ ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
ಹಾಗಲ್ಲ,
ಫೋರ್ಜರಿ ಆಗಬಾರ್ದಿತ್ತು, ಆದರೆ ಆಗಿದೆ. ಅದರ ಬಗ್ಗೆ ಅಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟರೆ, ಇಲ್ಲಾಂದರೆ ಅವರ ಮೇಲೆ ಕ್ರಮವನ್ನು ತಗೊಳ್ತಾರೆ.
ಸರ್ಕಾರಿ ಕಡತವೇ ಒಂದು ಅಕ್ರಮ ಆಗಿ ಫೋರ್ಜರಿ ಆಗ್ತದೆ ಅಂತ ಹೇಳಿ ಆದ್ರೆ ಅದರ ಬಗ್ಗೆ ಒಬ್ಬ ವ್ಯಕ್ತಿಗೆ ಕೂಡ ದೂರು ದಾಖಲು ಮಾಡಲಿಕ್ಕೆ ಅವಕಾಶ ಇದೆ. ಅಂಥದ್ರಲ್ಲಿ ಅಧ್ಯಕ್ಷರು ಮಾಡಲಿಲ್ಲ, ನೀವು ಕೂಡ ಹೇಳಲಿಲ್ಲ, ಅಲ್ಲಿಯ ಪಿ ಡಿ ಒ ಕೂಡ ಮಾಡಲಿಲ್ಲ, ಅಧಿಕಾರಿ ಕೂಡ ಮಾಡಲಿಲ್ಲ. ಇದು ಎಷ್ಟು ಸರಿ? ಪ್ರತಿಯೊಬ್ಬ ಈಗ ಆ ದಾಖಲೆಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪ್ರಕರಣ ದಾಖಲು ಮಾಡಲಿಕ್ಕೆ ಅವಕಾಶ ಇದೆ.
ಹೌದು, ಅದಕ್ಕೆ ಸಂಬಂಧಪಟ್ಟವರು ಕಂಪ್ಲೇಂಟ್ ಕೊಡಬೇಕು, ನಾವು ಕಂಪ್ಲೇಂಟ್ ಕೊಡಬೇಕು.
ಹೌದಾ? ಈಗ ಅದರಲ್ಲಿ ಅಧ್ಯಕ್ಷರು ಕೂಡ ಕೂಡದಲ್ಲಿ ಒಂದು ಕೂಡದಲ್ಲಿ
ಈಗ ನಾನೇ ನಮ್ಮ ನಮ್ಮ ಇಲಾಖೆಯಲ್ಲಿ ಆದರೆ ನಾವು ಮಾಡಬೇಕು, ಆ ಊರಲ್ಲಿ ಪೂಡದಲ್ಲಾದರೆ ಪೂಡದ ಅಧಿಕಾರಿ ಅವರು ಕೊಡಬೇಕು.
ಕೂಡದಲ್ಲಿ ಹಾಗಲ್ಲ, ಕೂಡದಲ್ಲಿ ಒಂದು ಅಕ್ರಮ ನಡೀತದೆ ಅಂತ ಹೇಳಿ, ಕೂಡದಲ್ಲಿ ಒಂದು ಅಕ್ರಮ ನಡೀತದೆ ಅಂತ ಹೇಳಿದ್ರೆ ಕೂಡ ಅಧ್ಯಕ್ಷರು ಕೂಡ ಅದಕ್ಕೆ ಜವಾಬ್ದಾರಿ ಆಗ್ತದೆ.
ಪೂಡದಲ್ಲಿ ಆಕ್ರಮಣ ಆಕ್ರಮ ಅಂತ ಹೇಳಿದರೆ ಅಲ್ಲಿರುವಂಥ ಅಧಿಕಾರಿಯ ಸೈನು ಫೋರ್ಜರಿ ಆಗಿರುವಂಥದ್ದು, ಅವರು ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿದ್ದೀನಿ ನಾನು, ನೀವು ಕಂಪ್ಲೇಂಟ್ ಕೊಡಿ ಅಂತ.
ಅಲ್ಲ, ಅದನ್ನು ಯಾಕೆ ಬಲಾತ್ಕಾರವಾಗಿ ಅವರಲ್ಲಿ ಕೊಡಿಸ್ತಾ ಇಲ್ಲ? ಯಾಕೆ ತನಿಖೆ ಮಾಡಿದ್ರೆ ಅದಲ್ಲಿ ಯಾರು ಬೇರೆಯವರು ಹೊರಗಡೆ ಬರ್ತಾರೆ ಅಂತ ಹೇಳಿ ಏನಾದ್ರು ಇದೆಯಾ? ಏನದು?
ನಮಗೆ ಗೊತ್ತಿದ್ದಾಗೆ ಹಾಗೆ ಇಲ್ಲ.
ಹಾಗಲ್ಲ ಸರ್, ಈಗ ಒಬ್ಬ ಕಾರ್ಯದರ್ಶಿ ಸೈನನ್ನೇ ಫೋರ್ಜರಿ ಮಾಡಿ ಅದು ಉದ್ದೇಶ ಎಂತ?
ಈಗ ಇನ್ನೊಂದು ಕಡೆಯಲ್ಲಿ ಹೇಳ್ತಾರೆ ಸೀಲು ಸಹಿ, ಸೀಲು ಸರಿ ಇದೆ, ಲೆಟರ್ ಹೆಡ್ ಸರಿ ಇದೆ ಅಂತ ಹೇಳ್ತಾರೆ.
ತುಂಬ ಸೀರಿಯಸ್ ವಿಷಯ ಅಲ್ವಾ? ಸೀರಿಯಸ್ ವಿಷಯ
ಇನ್ನೊಬ್ರು ಹೇಳ್ತಾರೆ ಲೆಟರ್ ಸರಿ.
ನೋಡಿ, ನಮ್ಮ ಜಾಗದಲ್ಲಿ ಬೇರೆಯವರೆಲ್ಲ ಇಡ್ತಾ ಇದ್ದರೆ ಇದನ್ನು ದೊಡ್ಡ ವಿಚಾರಗಳು ಮಾಡ್ತಾ ಇದ್ರು. ಇದರಲ್ಲಿ ನಾವು ವಿರೋಧ, ನಮ್ಮ ವಿರೋಧ ಪಕ್ಷದವರ ಒಬ್ಬ ಕೈವಾಡ ಇದೆ, ಅದೆಲ್ಲ ನಮಗೆ ಗೊತ್ತಿದೆ. ಆದರೂ ನಾವು ಅದನ್ನು ಆ ಅಧಿಕಾರಿ ಬೇಕಿದ್ದರೆ ಕಂಪ್ಲೇಂಟ್ ಕೊಡಲಿ, ನಮ್ಮ ಹೆಸರಲ್ಲಿ ನಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಇವರ ಹೆಸರಲ್ಲಿ ಇವರು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ಅಧಿಕಾರಿ ಅವನ ಸ್ವ ಇಚ್ಛೆಯಿಂದ ಕೊಡಬೇಕು, ಇಲ್ಲಾಂದರೆ ಮೇಲ್ಗಡೆಯಿಂದ ಎನ್ಕ್ವೈರಿ ಹಾಕಿಸ್ಬೇಕು. ನಾವು ಮಾಡ್ಬೋದು, ಈಗ ಮೇಲ್ಗಡೆಯಿಂದ ಎನ್ಕ್ವೈರಿ ಮಾಡಿಸಿ ಅದನ್ನು ಮಾಡಿ ಅದನ್ನು ದೊಡ್ಡ ರಾಜಕೀಯ ಮಾಡ್ಬೋದು.
ವಿರೋಧ ಪಕ್ಷದವರಿಗೆ
ನಾವು ಅಭಿವೃದ್ಧಿ ಬಗ್ಗೆ ಗಮನ ಕೊಡೋದು, ಇದನ್ನು ರಾಜಕೀಯವಾಗಿ ಪರಿ
ಅದು ಇದು ಭ್ರಷ್ಟಾಚಾರ, ಒಂಥರ ಭ್ರಷ್ಟಾಚಾರದ ಹಾಗೆ ಆಗ್ತದೆ ಫೋರ್ಜರಿ.
ಇದು ಒಂದು ಭ್ರಷ್ಟಾಚಾರಣೆ. ಆದರೆ ಇದು ದೊಡ್ಡ ಕೇಸು. ನಾವೀಗ ಸರ್ಕಾರದಿಂದ ಇದನ್ನು ಎನ್ಕ್ವೈರಿ ಮಾಡಿಸ್ಬೇಕು. ಹಾಗೆ ಮಾಡಬೇಕಿದ್ರೆ
ಅದರಲ್ಲಿ ಇನ್ನೊಂದು ಫಲಾನುಭವಿ ಸರ್ಕಾರಿ ಅಧಿಕಾರಿ ಅವನ ಹೆಸರು.
ಸರ್ಕಾರಿ ಅಧಿಕಾರಿ ಇದು ಮಾಡೋದು ಕ್ರಿಮಿನಲ್ ಕೇಸೇ, ಅವನ ಮೇಲೆ ಕ್ರಿಮಿನಲ್ ಕೇಸೇ ಬುಕ್ ಮಾಡಬೇಕು.
ಹೌದು
ಅದ್ರ ಬೇರೆ ಬೇರೆ ನಮ್ಮ ವಿರೋಧ ಪಕ್ಷದವರೇ ಅದರಲ್ಲಿ ಇರುವುದು.
ಹೌದು,
ಜಾಸ್ತಿ.
ಅಲ್ಲ, ಅವರ ಅಂತ ಸಂದರ್ಭದಲ್ಲಿ ಅವರ
ನಮ್ಮ ವಿರೋಧ ಪಕ್ಷದವರು ಇರೋದು, ನಮ್ಮ ಕಡೆಯಿಂದ ಬೇರೆ ಪಕ್ಷದವರು ಇದ್ದರೆ ಅವರು ನಾವು ಯಾವಾಗಲೇ ಮಾಡ್ತಾಯಿದ್ರು. ಆದರೆ ನಾವು ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ನಾನು ಸರ್ಕಾರದಿಂದ ಆದೇಶ ಮಾಡಲಿಲ್ಲ. ಈಗ ಮೀಟಿಂಗ್ ಕರೆದಿದ್ದೀವಿ ಕೂಡದು, ಏನಂತ ಚರ್ಚೆ ಮಾಡಿ ಈಗ ನಾವು ಕಡತ ಇಲಾವರಿ ಮಾಡುವಂಥ ಒಂದು ಯೋಜನೆಯನ್ನು ನಮ್ಮ ಪುತ್ತೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಫಸ್ಟ್ ಕೂಡದಲ್ಲಿ ಎಷ್ಟೆಷ್ಟು ಕಡತ ಇಲಾವರಿ ಇದೆ, ಒಂದು ದಿವಸ ಕೂತು ಬರೀ ಕಡತ ಡಿಸ್ಪೋಸ್, ಒಂದು ದಿವಸ ತಾಲೂಕು ಆಫೀಸಲ್ಲಿ ಕೂತು ತ ಕಡತ ಓಲ್ಡ್ ಫೈಲ್ಸ್ಗಳನ್ನು ಡಿಸ್ಪೋಸ್ ಮಾಡೋದು. ಆಗ ಅದಕ್ಕೆ ಮೊದಲು ಕರೆದು ಅವರ ಹತ್ರ ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಎಲ್ಲೊಂದು ಕಡೆಯಲ್ಲಿ ಇದು ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಟ್ಟಂಗೆ ಆಗುದಿಲ್ಲ ಸರ್. ಈಗ ತಾವು ಮಾತಾಡದಿದ್ರೆ, ಈಗ ನೀವು ಭ್ರಷ್ಟಾಚಾರದ ವಿರೋಧಿ ಅಂತ ಹೇಳಿ ಇದು ಮಾಡ್ತೀರಿ. ನೀವು ಆ ಸಂದರ್ಭದಲ್ಲಿ ಇಂಥ ಅಧಿಕಾರಿಗಳಿಗೆ ಬೆಂಬಲ ಕೊಡ್ತಾ ಹೋದ್ರೆ ಅವರು ಮತ್ತಷ್ಟು ಅದನ್ನ ಪ್ರೋತ್ಸಾಹ ಮಾಡ್ಕೊಂಡು ಹೋದಾಗ ಆಗುದಿಲ್ಲ
ಇದು ಅಧಿಕಾರಿಗಳ ತಪ್ಪು ಅಂತ ಹೇಳಲ್ಲ, ಇವರು ಅಧಿಕಾರದ ಇಲ್ಲ ಆಫೀಸಲ್ಲಿ ಇಟ್ಟಂಥ ಸೈನ್ ಮಾಡಲಿಕ್ಕೆ ಇಟ್ಟಂಥ ಫೈಲ್ಗಳನ್ನು ತಗೊಂಡು ಹೋಗಿರುವಂಥದ್ದು. ಅವನನ್ನು ತೆಗೆದಿದ್ವಿ, ಕೆಲ
ಹಾಗಾದ್ರೆ ಅದು ದೊಡ್ಡ ಕ್ರೈಮ್ ಅಲ್ವಾ?
ಅಲ್ಲ?
ಅವನನ್ನು ಅವನನ್ನು ತೆಗೆದಿದ್ವಿ.
ಈಗ ಇನ್ನೊಂದು ಸರ್,
ಯಾರು ಕೆಲಸ ಇಲ್ಲಲ್ಲ, ಆ ಯಾರು ಯಾರ ಟೇಬಲಿಂದ ಹೋಗಿದೆ ಅವನನ್ನು ಕೆಲಸದಿಂದ ತೆಗೆಯುವಂಥ ಕೆಲಸ.
ಈಗ ಕಡತಕ್ಕೆ ಸೈನ್ ಮಾಡ್ಬೇಕಿದ್ರೆ ಸರ್,
ಅದಾದ್ರೆ ಗುಬ್ಬಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಆಯ್ತಲ್ಲ, ದೊಡ್ಡ ಅಧಿಕಾರಿಯನ್ನು ಬಿಟ್ಟು ಒಂದು ಸಣ್ಣ ಪಿ ಒ ಇಟ್ಕೊಂಡ್ರೆ ತಪ್ಪಲ್ವಾ ಅದು?
ಅಲ್ಲ, ಅದು ಅವರೇ ಕಂಪ್ಲೇಂಟ್ ಕೊಡಬೇಕು ಅಂತ.
ಹಾಗಲ್ಲ ಸರ್, ಈಗ ಅದಕ್ಕೊಂದು
ಈಗ ಇದು ಕಂಪ್ಲೇಂಟ್ ಕೊಟ್ಟದೆ ಪಿ ಒ ತೆಗೆದಿದ್ದಾರಲ್ಲ.
ನಾವು ಅವರನ್ನು ಹೋಗಿ ಅಲ್ಲ, ನಾವು ತೆಗೆದಿದ್ದಲ್ಲ, ಅವರು ಯಾರು ಈಗ ಒಬ್ಬ ನಿಮ್ಮ ಹತ್ರ ಇದು ಕೊಡಿ ಅಂತ ಇಟ್ಟಿದ್ರೆ ನಿಮ್ಮ ಜವಾಬ್ದಾರಿ ಅದನ್ನು ನೋಡ್ಕೊಳ್ಳುವಂಥದ್ದು. ಅದಕ್ಕೆ ಅಧಿಕಾರಿ ಅಲ್ಲ, ಅಧಿಕಾರಿ ದಿವಸಲೂ ಫೈಲ್ ಇಟ್ಕೊಂಡು ಬರ್ತಾನೆ, ಅವ್ನು ತಿಂಗಳಿಗೊಮ್ಮೆ ವಾರಕ್ಕೆ ಬರ್ತಾನೆ. ನೋಡಿ, ಫಸ್ಟ್ ಆಫ್ ಆಲ್ ನಮಗಿಲ್ಲಿ ಅಧಿಕಾರಿಗಳೇ ಸಿಗುವುದಿಲ್ಲ. ಆ ನಂತರ ಇವರು ತಿಂಗ್ ವಾರಕ್ಕೊಮ್ಮೆ ಬರ್ತಾನೆ, ಒಬ್ಬನ ಹತ್ರ ಇಟ್ಕೊಂತ ಕೊಟ್ಟಿದ್ದಾನೆ, ಅವನು ಫೈಲ್ ಕೊಟ್ಟದ್ದು ಅವನು ತಪ್ಪಲ್ಲ.
ಹಾಗಲ್ಲ ಸರ್, ಈಗ ಆ ಇದರಲ್ಲಿ ಚಲನ್ ಕಟ್ಟಿದ ಮೇಲೆ ಆ ಫೈಲ್ ಪ್ರಿಂಟ್ ಆಗುವಂಥದ್ದು. ಈಗ ಅಕ್ರಮ ಕಡತ ಅಂತ ಹೇಳಿ ಗೊತ್ತಿದ್ದ ಮೇಲೆ ಆ ಚಲನ್ ಕಟ್ಟಲಿಕ್ಕೆ ಯಾಕೆ ಅವಕಾಶ ಬಂತಲ್ಲಿ?
ಅಕ್ರಮ ಕಡತಲ್ಲ, ಕಡ
ಈಗ ಅದು ಆ ನಿವೇಶನಕ್ಕೆ ಏನು ಅದು ನದಿ ಪರಂಪೋಕು, ಆ ನದಿ ಪರಂಪೋಕಿಗೆ ಅದು ಸಿಗ್ನೇಚರ್ ಇಲ್ಲ ಅಂತ ಹೇಳಿ ಈಗ ಅವ್ರು ಹೇಳಿರುವಂಥದ್ದು. ನಾನು ಕೊಟ್ಟದ್ದು ತಪ್ಪಿದೆ, ಈ ಕಡತ ಸರಿ ಇರಲಿಲ್ಲ, ನಾನು ಅದನ್ನು ಪರಿಶೀಲನೆ ಮಾಡಿದ ಇದಕ್ಕಿಂತ ಮೊದಲೇ ಇದಾಗಿದೆ ಅಂತ ಹೇಳಿ ಅವ್ರು ಹೇಳಿರುವಂಥದ್ದು. ಈಗ ಪಿ ಡಿ ಒಗೆ ಲೆಟರ್ ಮಾಡಿದ್ದು ಹಾಗೆ ಅವರು ಆ ಇದನ್ನು ಚಲನ್ ಕಟ್ಟಲಿಕ್ಕೆ ಹಾಗಾದ್ರೆ ಹೇಗೆ ಅವಕಾಶ ಕೊಟ್ಟರು? ಅಲ್ಲಿ ಏನೋ ಭ್ರಷ್ಟಾಚಾರ ಆಗಿದೆ ಅಂತ ಹೇಳುವಂಥದ್ದೇ ಕಾಣುದಿಲ್ವಾ?
ಅಲ್ಲ, ಅದಕ್ಕೆ ಈಗ ಮೀಟಿಂಗ್ ಕರೆದಿದ್ದೀನಿ, ಅದರಲ್ಲಿ ಯಾವ ರೀತಿ ಚರ್ಚೆ ನನಗೆ ಚಲನ್
ಈಗ ಚಲನ್ ಕಟ್ಟಿದ ನಂಬರ್ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ.
ಆನ್ಲೈನ್ ಕಟ್ಟಲಿಕ್ಕೆ ಚಲನ ಆನ್ಲೈನ್ ಆನ್ಲೈನ್ ಕಟ್ಟಲಿಕ್ಕೆ.
ಕಟ್ಟಿದ್ದೆಲ್ಲ ಗೊತ್ತಿಲ್ಲ, ಆನ್ಲೈನ್ ಕಟ್ಟಿದಾರ ಕತೆ ಬಗ್ಗೆ ಗೊತ್ತಿಲ್ಲ. ಬಟ್ ಆ ಥರ ಇದ್ದರೆ ಖಂಡಿತ ಅಧಿಕಾರಿಯ ಮುಖಾಂತರ ಕಂಪ್ಲೇಂಟ್ ಕೊಡೋದು.
ಈಗ ಆಕ್ಚುಲಿ ಅಧಿಕಾರಿ ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿದ ಮೇಲೆ ಅಲ್ವಾ ಅಲ್ಲ ಅದನ್ನ ಮೂವ್ ಮಾಡುವಂಥದ್ದು. ಅಂತ ಸಂದರ್ಭದಲ್ಲಿ.
ಆ ಥರ ಇದ್ದರೆ ಚಲನೆಲ್ಲ ಕಟ್ಟಿದರೆ ಅದು ಕಂಡು ಬಂದರೆ ಕಂಪ್ಲೇಂಟ್ ಕೊಡ್ತೀವಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.